ಇದೆಂತ ವ್ಯವಸ್ಥೆ ಇದು ಕರ್ನಾಟಕದಲ್ಲಿ? ನಾವು ಇದೀರಾ ಇಲ್ಲ ಇದು ಕರ್ನಾಟಕ ಗೌರ್ಮೆಂಟ್ ಕಚೇರಿಗಳ ಇಲ್ಲ ಇದು ಖಾಸಗಿ ಅಡ್ಡೆಗಳ? ಯಾರನ್ನ ಒಬ್ರು ಐಡೆಂಟಿ ಕಾರ್ಡ್ಗಳು ತೋರ್ಸ್ರಪ್ಪ. ಅವ್ರು ಯಾರು ಕುತ್ಕೊಂಡಿರೋ ಗೊತ್ತಿಲ್ಲ ಸಾರು, ಇವ್ರು ಮೇಡಮ್ ಅವ್ರು ಏನಾಗಿದ್ದಾರೆ ಗೊತ್ತಿಲ್ಲ, ನೀವೇನಾಗಿದ್ದಾರೆ ಗೊತ್ತಿಲ್ಲ.
ಅಲ್ಲ ನೋಡಿ, ಐ
ಐಡೆಂಟಿ ಕಾರ್ಡ್ಗೆ ಒಂದು ಇದೆಯಲ್ಲ ತಗಲಾಕೋಬೇಕಲ್ವಾ ಸರ್? ಸಂಬಳ ಬರುತ್ತಲ್ಲ ಮೂವತ್ತನೇ ತಾರೀಕು
ತಗೊಳಕೊಂಡಿಲ್ಲ ಅಂತ
ನೀವು ಯಾರು ಸರ್?
ತಗೊಂತಿದ್ದೀರಲ್ಲ.
ನೀವ್ಯಾರು?
ಆಯ್ತು ಆಯ್ತು ಆಯ್ತು.
ಅಲ್ಲ ಸರ್, ಸಂಬಳ ತಗೊಂತಾ ಇದ್ದೀರಾ, ಹೊಟ್ಟೆ ತುಂಬ್ತಾ ಇದೆ ತಾನೆ, ಗಿಂಬ್ಳ ತುಂಬ್ತಾ ಇದೆ ತಾನೆ, ಗಿಂಬ್ಳ ಸಂಬಳ ಅದು ತುಂಬ್ತಾ ಇದೆ.
ಈಗ ಹೇಳಿದ್ರೆ ತಾನೇ ಮಾಡ ಮಾಡು.
ನಿಮ್ಗೆ ಇಲ್ಲಿ ಕಾನೂನು ಖಾಸಗಿ ರೀತಿಯಲ್ಲಿ ಇಲ್ಲ ಸರ್.
ಆ- ಈಗ ಗಿಮ್ಲ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ ನಮಗೆ.
ಅವಶ್ಯಕತೆ ಇಲ್ಲ, ನೀವು ಕಾರ್ಡ್ ಹಾಕಿ ಸರ್. ನೀವು ಕಾರ್ಡ್ ಹಾಕಿಲ್ಲ, ನೀವು ಖಾಸಗಿ ವ್ಯಕ್ತಿ, ನೀವು ಖಾಸಗಿ ವ್ಯಕ್ತಿ ಅಲ್ಲ, ಖಾಸಗಿ ವ್ಯಕ್ತಿ ನೀವು, ಹಂಡ್ರೆಡ್ ಪರ್ಸೆಂಟ್ ಖಾಸಗಿ ವ್ಯಕ್ತಿ.
ಅಲ್ಲ, ಗಿ- ಗಿಮ್ಲ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ ಈಗ.
ಇವ್ ಇವ್ರು ಯಾರು ಇವ್ರು ಯಾರು ನನ್ಗೆ ಗೊತ್ತಿಲ್ಲ. ಚೇರಲ್ಲಿ ಕೂತಿದ್ದಾರೆ. ಕುರ್ಚಿಯಲ್ಲಿ ಕೂರಬೇಕಾದ್ರೆ ಪದನಾಮ ಮತ್ತು ಐಡೆಂಟಿ ಕಾರ್ಡ್ ತರಿಸ್ಬೇಕು ಅಂತ ರವೀಂದ್ರ ಕುಮಾರ್ ಅವರು ಚೀಫ್ ಸೆಕ್ರೆಟರಿ ಅವರು ಮಾಡಿದ್ರು, ಕರೆಕ್ಟಾ ಸರ್?
ಓಕೆ
ಹಾ, ಇವಾಗ ಯಾಕೆ ನಮ್ಮ ಕೆ ಆರ್ ಎಸ್ ಇಂದ ಆಗಿದ್ದದು ಯಾಕೆ? ಇವ್ರು ಯಾರು ನನಗೆ ಗೊತ್ತಿಲ್ಲ, ಖಾಸಗಿ ವ್ಯಕ್ತಿನಾ?
ಸರಿ, ಈಗ ಹೇಳಿದ್ರೆ ತಾನೇ ನೆಕ್ಸ್ಟ್ ವೀಕಲ್ಲಿ ಬನ್ನಿ.
ನೆಕ್ಸ್ಟ್ ನಾನು ಹೇಳೋದಿಲ್ಲ, ನಿಮ್ಗೆ ಇದೆಯಾ ಇಲ್ವಾ? ಸುತ್ತೋಲೆಯಲ್ಲಿ ಇದೆ ಇಲ್ವಾ?
ಹಾಕೋ.
ಸುತ್ತೋಲೆ ಇದೆಯಾ ಇಲ್ವಾ?
ಆಯ್ತು, ಫಾ ಆಯ್ತು, ಫಾಲೋ ಮಾಡೋಣ ಬಿಡಿ ಸರ್.
ಸುತ್ತೋಲೆಗೆ ಬೆಲೆ ಯಾಕೆ ಕೊಡ್ತಾ ಇಲ್ಲ?
ಈಗ ಈಗ ನೆಕ್ಸ್ಟ್ ಸೋಮವಾರದ ಬನ್ನಿ, ನೀವು ತೋರಿಸ್ತೀನಿ.
ಯಾವಾಗಿಂದ ಸರ್? ಏನ್ ಸೋಮವಾರದಿಂದ ಬಂದಿದ್ದು? ಈಗ ನೀನು ಹಾಕ್ಸಿ ಸರ್, ಇವಾಗ ಹಾಕ್ಸಿ. ಇದು ಯಾರು ನಮ್ಮ ಗುಡಿಗೆ ಯಾರಪ್ಪ ನೀನು?
Sir F D
sir ಈಗ ಹೊಸ ಬಂದಿದ್ದಾರೆ ಸರ್ ಅವರು.
ಎಫ್ ಡಿ ನಿಮ್ಗೆ ಇಲ್ಲ ಯಾವ್ದ್ರಲ್ಲಿ ಇದರಿಂದ ಅಲರ್ಟ್ ಆಗಿದ್ರೆ ಇಲ್ಲಿ ಇರಿ ಸರ್, ಇರಿ.
ಆಯ್ತು ಸರ್, ಗೌರ್ಮೆಂಟ್ ಅಪ್ಲೈ ಇದೆ, ಗೌರ್ಮೆಂಟ್ ಗೌರ್ಮೆಂಟ್ ಅಪ್ಲೈ ಇದೆ.
ಗೌರ್ಮೆಂಟ್ ಯಾಕೆ ಸರ್ ಕಾರ್ಡ್ ಇಲ್ಲ ನಿಮಗೆ?
ಸರ್ ನಾನು ಇದು ರೀಸೆಂಟಾಗಿ ಹಾಕೊಂಡೆ ಸರ್, ಒನ್ ಮಂತ್ ಆಯ್ತು.
ಎಷ್ಟು ದಿನ ಆಯ್ತು ಸರ್? ಒನ್ ಮಂತ್ ಕಾರ್ಡ್ ಕೊಡಲ್ವಾ ಸರ್? ಕೊಡಲ್ವಾ ಸರ್? ನೀವಿದ್ದೀರಿ ಹೆಡ್ ಆಫ್ the officer ಅಲ್ಲ, ಕೊಡಲ್ವಾ ಸರ್?
ಆಯ್ತು ಸರ್, ಆಯ್ತು. ಈಗ ಈಗ ಗೌರ್ಮೆಂಟ್ ಎಂಪ್ಲಾಯಿ ಅಂದರೆ ಹಾಕೋಬೇಕು ಸರ್.
ಕೊಡ್ತಾರಲ್ಲ ಸರ್.
ಆಯ್ತು.
ಮೇಡಮ್ ಅವ್ರು ಎಲ್ಲಿ ಸರ್? ಎಲ್ಲೋ ಹೋಗ್ಬಿಟ್ರು ಮೇಡಮ್ ಅವರು. ಇಲ್ಲಿರುವ ಮೇಡಮ್ ಅವ್ರು ಎಲ್ಲೋದ್ರಪ್ಪ?
ಇಲ್ಲ ಇಲ್ಲ, ವಾಶ್ರೂಮ್ಗೆಲ್ಲ ಹೋದ್ರು.
ಏ ಆಶ್ರಮ್ಗೆ ಹೋಗಿಲ್ಲ, ಕಾರ್ಡ್ಗಳಿಗೆ ಇಲ್ಲ ಅಂತ ಓಡಿದ್ರು ಅಷ್ಟೇ. ಅವ್ರ್ಯಾರು ಮೇಡಮ್ ಅವ್ರು ಸರ್?
ಅವ್ರ ಟೈಪಿಸ್ಟ್ ಬಿಡಿ ಅವರು.
ಅವ್ರ ಟೈಮ್ ಬಿಟ್ಬಿಡಿ.
ಟೈಪಿಸ್ಟ್ ಅವ್ರಿಗೆ ಅವ್ರಿಗಿಲ್ವಾ ಸರ್?
ಅಲ್ಲ, ಅವ್ರು ಗೌರ್ಮೆಂಟ್ ಎಂಪ್ಲಾಯ್ ಅಂತಂದ್ರೆ ಕಾಸು ಇದು
ಅಲ್ಲ ಅಲ್ವಾ, ಹೌದು, ಖಾಸಗಿ ವ್ಯಕ್ತಿಯಿಂದ ಕಾರ್ಡ್ ಬರುತ್ತಲ್ವ ಸರ್? ಯಾವುದು ಮೇಡಮ್ ನಿಮ್ಮ ಕಂಪನಿ? ಕಿ ಕಿಯೋನಾ?
ಇಲ್ಲ
ಹಾಂ, ಅವ್ರು ಕೊಡ್ತಾರಲ್ಲಿ ಮೇಡಮ್ ಕಾರ್ಡು? ಮೇಡಮ್ ಕಾರ್ಡಲ್ಲಿ ನಿಮ್ದು?
ಹಾಕಿಲ್ಲ ಬಿಡಿ ಸರ್, ಹಬ್ಬ ಅಂತ ತಗೊಂಬಂದಿಲ್ಲ ಗೊತ್ತು.
ಹಾಂ, ಹಬ್ಬ ಇರಿ ಇರಿ ಇರಿ,
ಸರ್, ಇದು ರೀಸನ್ ಅಲ್ಲ ಸರ್, ಹೇಳುವಂತ ರೀಸನ್ ಅಲ್ಲ.
ಹೇಳಿ.
ಇವಾಗ ಹೇಳ್ದಲ್ಲ ಹಬ್ಬ ಅಂತ ತಗೊಂಬರಲ್ಲ, ಹಬ್ಬ ಅಂತ ಸಂಬಳ ಬಿಟ್ಬಿಡಕ್ಕೆ ಈ ತಿಂಗಳು ಬಿಟ್ಬಿಡ್ತೀರಾ ನೀವು?
ಹಾಕೊಳ್ಳಿ ಸರ್ ನೀವು.
ಬಿಡಿ, ಹಾಕಿ ಬಿಡಿ ಸರ್ ಕಾರ್ಡ್,
ಆಯ್ತು ಸರ್.
ಅದು ಪಾಲನೆ ಮಾಡ್ಬೇಕು ನೀವು ರೂಲ್ಸ್ನ.
ನಿಮ್ಮ ಕಾರ್ಡ್ ಬಿಡಿ ಸರ್ ಆಚೆ. ಸಂಬಳ ಅಂತ ಬಿಟ್ಬಿಡಿ ಸರ್ ಈ ತಿಂಗಳದು ಸಂಬಳ ಅಂತ ಬಿಟ್ಬಿಡಿ.
ನಿಮ್ಮ ಖಾಸಗಿ ಅಂತ ಹೇಳಿ
ನಮ್ಗೆ ಐಡೆಂಟಿ ಕಾರ್ಡ್ ಸಿಕ್ಬಿಟ್ರೆ ಹಾಕೊಂಡು ನಮ್ ಯೂನಿಫಾರ್ಮ್ ಇಷ್ಟು ಚೆನ್ನಾಗಿ ಹಾಕೊಂತೀರ ಅಂದ್ರೆ ಗೌರ್ಮೆಂಟ್ ಕಾರ್ಡ್ ಸಿಕ್ಕಿದ್ರೆ ಎಲ್ಲ ಕಡೆ ಹಾಕೊಂಡು ತೋರ್ಸ್ಕೊಂತ ಇದ್ರು ನಾವು.
ಯಾರು ಬರ್ತಾರೆ ಕುತ್ಕೊಂತಾರೆ. ನಿಮ್ಗೊಂದು ಗೌರವ ಅದು ಹಾಕೊಂಡ್ರೆ.
ನೀವು ಒಳ್ಳೆ ಮುಚ್ಚಿಟ್ಟು ಬಂದಿರಲ್ಲ ಸರ್.
ಎಂಪ್ಲಾಯಿ ಅಂತ ಒಂದು ಗೌರವ ಕೊಡ್ತಾರೆ ನಿಮಗೆ.
ಸರ್ ನೀವು ಬಿದ್ದಾಗ ಟಚ್ ಆಗುತ್ತೆ.
ಸರ್ ಕೊಟ್ಟವ್ರಿಗೆ ನನ್ಗೆ ಸರ್.
ಆಯ್ತು ಬಿಡಿ ಸರ್, ನೀವು ಹೇಳಿದ್ರಲ್ಲ ಹಾಕೊಳ್ತೀನಿ ಬಿಡಿ.
ಇವಾಗ ಮೇಡಮ್ ಅವ್ರಿಗೆ ಯಾಕೆ ಮೇಡಮ್ ತಾವು ಹಾಕೊಬೇಕಲ್ಲ ಮೇಡಮ್ ತಗೊಂಡು
ಎಷ್ಟು ಸೋಮವಾರದಿಂದ ಆಗ್ತದೆ ಸರ್.
ಸರ್? ಇದೆಲ್ಲ ಲೋಕಾಯುಕ್ತಕ್ಕೆ ಬರಿಬೇಕಾಗ್ತದೆ, ಇವೆಲ್ಲ ಲೋಕಾಯುಕ್ತಕ್ಕೆ ಕೇಸ್ ಆಗುತ್ತೆ sir.
ಇಲ್ಲ ಸೋಮವಾರದಿಂದ ಬನ್ನಿ, ಒಂದು ನಿಮಿಷ sir, ಸೋಮವಾರದಿಂದ
Head of the department ಅವರೇ ಹಾಕಿಲ್ಲ. ಇದನ್ನ ವಿಡಿಯೋ ತಗೊಂಡು ಕೊಡೋದಕ್ಕೆ ನಾವು ಕೊಡೋದೇ ಲೋಕಾಯುಕ್ತಕ್ಕೆ
ಸರ್. ಕಾರ್ಡ್ ಇದೆ ಅಲ್ಲ, ಇಲ್ಲಿ ಹಾಕಿ ಅಷ್ಟೇ.
ಸರ್, ಸೋಮವಾರದಿಂದ ಬನ್ನಿ, ಸೋಮವಾರದಿಂದ ಎಲ್ಲರೂ ಹಾಕಿರ್ತೀವಿ
ಅಷ್ಟು ಬಿಟ್ರೆ
ಸರ್.
ಸರ್.
ನಾವು ಹೇಳ್ತಾರೆ
ಆಯ್ತು. ಅಲ್ಲಲ್ಲ,
ಸರ್ ಇದೊಂದ್ಸತಿ ಇದು ಮಾಡಿ
ಸರ್.
ಆಯ್ತು. ಈಗ ಇನ್ನೊಂದು ಟ್ಯಾಗ್ ಬೇರೆ ಹೇಳಿದಾರೆ, ಟ್ಯಾಗ್ ಇನ್ನೊಂದು ಟ್ಯಾಗ್.
ಸರ್.
ಸರ್ ಅದು ಟ್ಯಾಕ್ಸ್ ಕೋಟ್ಯಾಂತರ ರೂಪಾಯಿ ಮಾಡ್ತಾರೆ, ನಾವ್ ಹೇಳಿ ಸರ್.
ಅಲ್ಲಲ್ಲ ಸಾ, ಹಂಗಲ್ಲ ಸರ್.
ಅಲ್ಲ ಒಂದು ಸರ್ ಗೊತ್ತಿದೆ, ರೆಡ್ ಎಲ್ಲೋ ಮಾಡಿದ್ದಾರೆ ಕರ್ನಾಟಕ ಮ್ಯಾಪ್ದು ಗೊತ್ತಿದೆ ಸರ್.
ಟ್ಯಾಗು ಈಗ ರೆಡ್ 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 ಎಲ್ಲ ಮಾಡಿದ್ದಾರೆ ಅದೊಂದು ಇದು ಮಾಡು.
ನಮ್ ಕೆ ಆರ್ ಎಸ್ ಅವ್ರು ಹೇಳಿದ್ರೆ ಮಾತ್ರನೇ ಮಾಡ್ತೀರಾ ನೀವು?
ಏ ಹಂಗಿಲ್ಲ ಬಿಡಿ ಸರ್.
ಮತ್ತೆ ಈ ಯಾಕೆ ಈಗ ನಾವು ಕೇಳ್ತಿದ್ದು ಯಾರು ಯಾಕೆ ಕೇಳಲ್ಲ?
ಅಲ್ಲ, ಇಲ್ಲ ಅಂತಿಲ್ಲ, ಇ- ಇದಿಲ್ಲ.
ಕಾರ್ಡ್ ಇದೆ ಸರ್, ಏನ್ ಸುಖ ಏನು? ಇವ್ರು ಪದನಾಮಗಳು, ಇವ್ರು ಏನ್ ಮೇಡಮ್ ಏನ್ ಕೆಲಸ ಮಾಡ್ತಾರೋ ಗೊತ್ತಿಲ್ಲ, ಇಲ್ಲಿರೋರು ಏನ್ ಕೆಲಸ ಮಾಡ್ತಾರೋ ಗೊತ್ತಿಲ್ಲ, ಇಲ್ಲಿರೋರು ಈಗ ಓಡಿದ್ರು ಮೇಡಮ್ ಅವ್ರೇನ್ ಕೆಲಸ ಮಾಡ್ತಾರೆ ಸರ್?
ಏ ಇಲ್ಲ ಇಲ್ಲ, ವಾಶ್ರೂಮ್ಗೆ ಹ್ಞೂ ಹ್ಞೂ
ಅಲ್ಲಿ ಹಾಕೋಬೇಕು ಈಗ ಮೇಡಮ್ ಪ್ಲೀಸ್ ಈಗಲೇ ಜಸ್ಟ್ ಅವ್ರೇನು ಕೆಲಸ ಮಾಡ್ತಾರೋ ಅಲ್ಲೊಂದು ಪ್ರಿಂಟ್ಔಟ್ ತೆಗೀರಿ ಪ್ಲೀಸ್. ನಿಮ್ದ್ರಲ್ಲೇ ತೆಗೀರಿ. ಈಗ ನಾನೇ ಮೆಟ್ಬಿಟ್ಟು ಹೋಗ್ತೀನಿ, ನಿಮ್ಗೆ ಕಷ್ಟ ಆಗುತ್ತೆ, ನಾನು ಮೆಟ್ಬಿಟ್ಟು ಹೋಗ್ತೀನಿ.
ಏ ಇಲ್ಲ ಇಲ್ಲ ಬೇಡ ಸರ್, ಇನ್ನೊಬ್ಬರು ಮಾತಾಡ್ಸ್ಕೊಂಡ್ ಬನ್ನಿ ಅಷ್ಟೊತ್ತು
ನಿಮ್ಗೆ ನಾನು ಮೆತ್ತೀನಿ,
ಮಾಡ್ತೇನೆ, ಆಗ್ತೀನಿ, ಹೀಗೆ
ಅನ್ಸಿರ್ತೀನಿ.
ಅದು ಮೆತ್ತಬೇಕು ಸರ್,
ಆಯ್ತು,
ಆಗ್ತೀನಿ, ಹೀಗೆ ಆಗ್ತೀನಿ ಸರ್.
ಮೆತ್ ಮೆತ್ತಿ ಸರ್ ಪ್ಲೀಸ್.
ಅಲ್ಲ ಇನ್ನೊಂದು ಆಫೀಸ್ಗೆ ಹೋಗಿ ಬನ್ನಿ ಅಷ್ಟೊತ್ತು ಮೆತ್ಕೊಂಡು.
ಇಲ್ಲ ಇಲ್ಲ ಎದ್ರಲ್ಲೇ ಬೇಗ ಮೆತ್ತಿದೆ ಸರ್ ಪ್ಲೀಸ್.
ಆಯ್ತು, ಮಾಡ್ ಮಾಡ್ತೀವಿ.
ಈ ಕಡೆ ಸರ್, ಅದೇ
ಆಯ್ತಮ್ಮ, ಎಲ್ಲ ಒಂದು ಹೆಸರು ಹಾಕ್ಬಿಟ್ಟು ಒಬ್ಬೊಬ್ರ ಹೆಸರು ತೆಗೆದು ಒಂದು ಪೇಸ್ಟ್ ಮಾಡ್ಬಿಟ್ಟು.
ನಾವು ನೋಡ್ಬಿಟ್ಟು ನೋಡಿ ವೀಕ್ಷಕರೇ, ಈಗ ನಾವು ಕೇಳಿದ ಪ್ರಶ್ನೆ ಕೇಳಿದ ತಕ್ಷಣ ಒಂದು ಅಧಿಕಾರಿನೂ ಇಲ್ಲ, ಎಲ್ಲ ಕಾಲ್ ಕಿತ್ಬಿಟ್ರು. ಇತ್ತಿನ ಸೆಕೆಂಡ್ಗಳಲ್ಲಿ ಕಾಲ್ ಕಿತ್ರು ಅಂದ್ರೆ ಲೆಕ್ಕಕೊಳ್ಳಿ ಇನ್ನು ಎಷ್ಟು ಮಾತ್ರ ಇಲ್ಲಿ ಸರ್ಕಾರಿ ಕಚೇರಿಗಳು. ಅದೇನಕ್ಕೆ ವಿಧಾನಸೌಧದಲ್ಲಿ ಹೊಡೆದಾಡ್ತಾರೆ, ನನ್ಗೆ ಈ ಪದವಿ ಬೇಕು, ನನ್ಗೆ ಆ ಪದವಿ ಬೇಕು, ಏ ನಾನು ಹಂಗೆ ಮಾಡ್ಬಿಡ್ತೀನಿ ಅಂತ. ಇಲ್ಲಿ ಯಾವುದು ಮಾಡೋದಿಲ್ಲ, ಮಳಿಯೋದು ಇಲ್ಲ. ಅಯ್ಯೋ
ಹಾ, ಎಲ್ಲಾನು ಕ್ಲೀನ್ ಮಾಡ್ತೀನಿ, ಒಂದ್ಸತಿ ಚೆಕ್ ಮಾಡಿಬಿಟ್ಟು. ಹಾ ಸರಿ, ನೋಡ್ಬಿಟ್ಟು ಕಳಿಸಿ.
ಮೇಡಮ್, ನಿಮ್ಗೆ ಐಡೆಂಟಿ ಕಾರ್ಡ್ ಮೇಡಮ್ ತಮ್ಮದು?
ಸರ್, ನಾನು ರೀಸೆಂಟಾಗಿ ಬಂದಿದ್ದೀನಿ ತುಮಕೂರಿಂದ. ನನಗೆ ಈಗ ಸದ್ಯಕ್ಕೆ ಗೊತ್ತಿಲ್ಲ.
ಮೇಡಮ್ ತುಮಕೂರಿಂದ ಬಂದಾಗ ತುಮಕೂರು ಕಾರ್ಡ್ ಇರುತ್ತಲ್ಲ, ತುಮಕೂರು ಕಾರ್ಡ್ ಇರುತ್ತೆ ಅಲ್ಲ ಮೇಡಮ್?
ನಮ್ದು ಕೈ ತೆಗೀರಿ ಮೇಡಮ್, ನಾವು ಆಗಲೇ ಸುಮ್ಮನೆ ಅಬ್ಸರ್ವೇಷನ್ ಬರಲಿಲ್ಲ, ನಿಮ್ಮನ್ನೇ ಕೇಳ್ತಾ ಇರೋದು.
ನಿಮ್ಮದು ನಿಮ್ಮದು ಮೇಡಮ್ ಔಟ್ಸೋರ್ಸ್ಗೆ ಯಾವ್ದು ಕಿ ಕಿ ಅಂತ ಬಂದಿದ್ರಾ?
ಈಗ ಸದ್ಯಕ್ಕೆ ಈ ಆಫೀಸ್ದಿಲ್ಲ ಸರ್, ಅವರು ಔಟ್ಸೋರ್ಸ್ ಫೈನ್.
ಯಾವ್ದು ಔಟ್ಸೋರ್ಸ್ ಕಂಪ್ನಿ?
ಪರವಾಗಿಲ್ಲ, ಕೈ ತೆಗೀರಿ ಮೇಡಮ್, ಏನು ಅವಮಾನ ಆಗಲ್ಲ, ಮಾಡೋದೇ ಕೆಲಸ ನೀವು, ಅದ್ರಲ್ಲಿ ಕೈ ಮುಚ್ಕೊಂಡ್ರೆ ಹೇಗೆ ಹೇಳಿ?
ಯಾವ ಕಂಪ್ನಿ ಮೇಡಮ್? ಯಾವ ಕಂಪ್ನಿ ತಮ್ಮದು?
ಹಲೋ ಫೌಜಿಯಾ,
ಯಾವುದರಿಂದ ಬಂದಿದ್ದೀರಾ? ಕಾಂಟ್ರಾಕ್ಟ್ ಇದರಲ್ಲಿ ನೀವು ಕಾಂಟ್ರಾಕ್ಟ್ ಬೇಸಲ್ಲಿ ಬಂದಿದ್ದೀರಲ್ವಾ, ಆ ಕಂಪ್ನಿ ಕಡೆಯಿಂದ ನಿಮ್ಮ ಕಾರ್ಡು ಕೊಡ್ಬೇಕಾಯ್ತಲ್ಲ, ಅದಕ್ಕೆ ಯಾವ ಕಂಪ್ನಿ ಅಂತ ಕ್ಯೂನೆಸ್ಸಾ ಯಾವುದು ಅಂತ?
ಇದು ರೈಟಿಂಗ್ ಅಂತಲೇ ಹಾಕಿದ್ದೀನಿ ಕಮೆಂಟಲ್ಲಿ. ಸರಿ,
ಇವಾಗ ನಿಮ್ಗೆ ಐಡೆಂಟಿ ಕಾರ್ಡ್ ಕೊಡಲೇ ಇಲ್ವಾ?
ಓಕೆ ಓಕೆ ಓಕೆ
ನಿಮ್ಗೆ ಯಾರು ಅಡ್ಡ ಹೆಡ್ ಅಧಿಕಾರಿ ಯಾರು
ಓಕೆ, ಸರಿ ಸರಿ.
ಬಂದಿಲ್ವಾ ಮೇಡಮ್? ನೀವು ತುಮಕೂರಿಂದ ಬಂದು ಇಂಥ ನೆಗ್ಲೆಕ್ಟ್ ಇದಾಕ್ಬೇಡಿ.
ಯಾರು ಸರ್ ಅಧಿಕಾರಿಗಳು?
ನೀವು ಸಂಬಳ ಒಂದು ತಿಂಗಳು ಬಿಟ್ಬಿಡಿ ಮೇಡಮ್,
ಸರ್,
ಏನು ಸರ್ ಸ್ಟಾಫ್
ನಮಗೂ
ಇದೆಲ್ಲ ಖಾಲಿ ಇದೆಯಲ್ಲ ಸರ್?
ಹೆಸರು?
ಉಳ್ಕೊಳುತ್ತೆ.
ಸರ್, ಐಡೆಂಟಿ ಕಾರ್ಡ್ ಈಸ್ಕೊಡ್ತೀನಿ ಸರ್.
ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಚೇಂಬರ್ ಖಾಲಿ ಇದೆ, ಐದು ಚೇಂಬರ್ ಖಾಲಿ ಇದೆ.
ಹಾಂ ಅಲ್ಲ, ನಿಮ್ಗೆ ಒಂದು ತಿಂಗಳು ಸಂಬಳ ಬಿಟ್ಬಿಡಿ, ನಮಗೂ ಸಾರ್ವಜನಿಕ ನಾವು ತೆರಿಗೆ ಕಟ್ಟಿ ಕಟ್ಟಿ ಸತ್ತೋಗಿದ್ದೀರಿ. ಆ ಪೆಟ್ರೋಲ್ ಅಲ್ಲಿ ಒಂದು ಮಕ್ಕಳು ತೆರಿಗೆ, ಆ ಸಿದ್ದರಾಮಯ್ಯ ಬಂದ್ಮೇಲೆ ಎಲ್ಲಾದ್ರಲ್ಲೂ ತೆರಿಗೆ, ಆ ಇದೆ ಬೊಮ್ಮಾಯಿ ಇದ್ರು ಅದೂ ತೆರಿಗೆ, ಸಾಕಾಗಿದೆ ತೆರಿಗೆಗಳು ಕಟ್ಟಿ ನಮಗೂ ಸುಸ್ತಾಗ್ಬಿಟ್ಟಿದ್ದೀವಿ
ಯಾರೂ ಇಲ್ಲ ಆಫೀಸಲ್ಲಿ, ಯಾರೂ ಇಲ್ಲ ಆಫೀಸಲ್ಲಿ. ಒಂದು
ಎಲ್ಲ ಆಫೀಸಲ್ಲಿ
ತೆರಿಗೆಗಳನ್ನ.
ಖಾಲಿ, ಎರಡು ಖಾಲಿ, ಮೂರು ಖಾಲಿ,
ಹಾಕೊಂಡು
ಹಾಗಾಗಿ ಈ ಡೈರೆಕ್ಟ್ ತೆರಿಗೆಗಳು, ಇಂಡೈರೆಕ್ಟ್ ತೆರಿಗೆಗಳು ಏನ್ ತೆರಿಗೆಗಳಿದಾವೋ ಅದ್ರಲ್ಲಿ ನಮ್ಮನ್ನು ಕುಯ್ದಾಕ್ಬಿಟ್ಟು ನಮ್ಮನ್ನು ಮುಗಿಸ್ಬಿಟ್ಟಿದ್ದಾರೆ.
ನಾಲ್ಕು ಖಾಲಿ, ಐದು ಖಾಲಿ.
ಯಾರು ವಿಧಾನಸೌಧದಲ್ಲಿರುವ ನಮ್ಮನ್ನ ಏನು ನಿಮ್ಮನ್ನೆಲ್ಲ ನಾವು ಸೇವೆ ಮಾಡ್ತೀವಿ ನಿಮ್ಗೆ ಅಂತ ಬಂದವರೆಲ್ಲ ಹಂಗೆಲ್ಲ ಮಾಡಾಗಿದೆ. ನೀವು ಸಂಬಳ ಮತ್ತೆ ಒಂದು ತಿಂಗಳು ಬಿಟ್ಬಿಡಿ, ನಮ್ಗೆ ಎಷ್ಟೋ ಉಳಿತಾಯ ಆಗುತ್ತಲ್ಲ. ಯಾರ್ಯಾರು ಐಡೆಂಟಿ ಕಾರ್ಡ್ಗಳು ಹಾಕಿದ್ರು ಸಂಬಳ ತಗೊಂಡ್ಬಿಡಿ. ಸರ್ಕಾರಿ ಸುತ್ತೋಲೆಗಳು ಬೆಲೆ ಕೊಟ್ಟಿಲ್ಲ ಅಂದ್ರೆ ಸಂಬಳ ತಗೊಂಡ್ಬಾರ್ದಲ್ಲ ಮೇಡಮ್.
ಇಲ್ಲ, ಫಾಲೋ ಮಾಡ್ತೀವಿ ಬಿಡಿ ಸರ್, ಮಾಡ್ತೀವಿ.
ಮಾಡ್ತೀನಿ ಸರ್, ಮಂಡೆಯಿಂದನೇ ಹಾಕ್ಕೊಡ್ತೀನಿ.
ಪದನಾಮಗಳು ಈಗ ಹಾಕ್ಸಿ ಸರ್
ಆಯ್ತು.
ಈಗ ಅವ್ರದ್ದು.
ಅವ್ರಿಗೆ.